ಎಲ್ಲರಿಗೂ ನಮಸ್ಕಾರ. ಥಟ್ ಅಂತ ಹೇಳಿ ಕ್ವಿಜ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಮೊದಲ ಸ್ಪರ್ಧಿ.
ನನ್ನ ಹೆಸರು ವೀಣಾ KM ಅಂತ. ನಾನು ಬೆಂಗಳೂರಿನ ವಿಜಯನಗರದಿಂದ ಬಂದಿದ್ದೀನಿ. ನಾನು ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ದತ್ತಾಂಶ ನಮೂದಕರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ವೀಣಾ ಅವರಿಗೆ ಸ್ವಾಗತ. ಮುಂದಿನ ಸ್ಪರ್ಧಿ.
ನನ್ನ ಹೆಸರು ಸೇತುರಾಮ್ ಅಂತ ಹೇಳಿ. ನಾನು ಕೆಂಗೇರಿ ಉಪನಗರದ ಕೊಮ್ಮಘಟ್ಟ ಅನ್ನೋ ಗ್ರಾಮದಿಂದ ಬಂದಿದ್ದೇನೆ. ಸ್ವಂತ ಉದ್ಯೋಗ, ಒಳ್ಳೆಯದನ್ನು ಕೇಳೋದು, ಒಳ್ಳೆಯದನ್ನು ಹಂಚೋದು, ಇದು ನನ್ನ ಹವ್ಯಾಸ.
ಸೇತುರಾಮ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಧನ್ಯವಾದ.
ಮೂರನೆಯ ಸ್ಪರ್ಧಿ.
ನಮಸ್ಕಾರ, ನನ್ನ ಹೆಸರು ಶೋಭಾ. ನಾನು ಬೆಂಗಳೂರಿನ ಮಲ್ಲೇಶ್ವರಂನಿಂದ ಬಂದಿದ್ದೇನೆ. ನಾನು ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿದ್ದೇನೆ. ನನ್ನ ಹವ್ಯಾಸ ಪುಸ್ತಕಗಳನ್ನು ಓದುವುದು, ಹಾಡುಗಳನ್ನು ಕೇಳುವುದು.
ಶೋಭಾ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮೂವರು ಸಿದ್ಧವಾಗಿದ್ದರೆ ಕಾರ್ಯಕ್ರಮ ಆರಂಭಿಸೋಣ. ಮೊದಲಿಗೆ ಕಾರ್ಯಕ್ರಮದ ಮೊದಲ ಪುಸ್ತಕ, ಮೊದಲ ಪ್ರಶ್ನೆಯನ್ನು ಈಗ ನೋಡೋಣ. ನದಿ ಹೊಳೆಗಿಲ್ಲ ತಿರುಗು ಹಾದಿ, ತಾಶಿ ಗುರುರಾಜ್ ಬರೆದಂಥ ಪುಸ್ತಕ. ಮೊದಲ ಪ್ರಶ್ನೆ ಈಗ ಬಂತು. ಪ್ರಶ್ನೆಯನ್ನು ನೋಡೋಣ. 2024ನೇ ಸಾಲಿನ ಜ್ಞಾನಪೀಠ ಪ್ರಶಸ್ತಿಯು ಯಾವ ಭಾಷೆಗೆ ದೊರೆತಿದೆ? ಆಯ್ಕೆಗಳನ್ನು ನೋಡೋಣ. ಬಂಗಾಳಿ, ಹಿಂದಿ, ಮಲಯಾಳಂ, ಗುಜರಾತಿ. ಮೊದಲಿಗೆ ಸೇತುರಾಮ್, ಆನಂತರ ವೀಣಾ.
ಗುಜರಾತಿ.
ಗುಜರಾತಿ ಆಯ್ಕೆ 4. ವೀಣಾ.
ಮಲಯಾಳಂ.
ಮಲಯಾಳಂ ಆಯ್ಕೆ 3. ಸರಿಯಾದ ಉತ್ತರ ಈಗ ಬಂತು. ಉತ್ತರವನ್ನು ನೋಡೋಣ. ಹಿಂದಿ ಸರಿಯಾದ ಉತ್ತರ. ಅವರಿಗೆ ಈ 59ನೆಯ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಛತ್ತೀಸ್ಗಢದವರು ಇವರು. ಹಿಂದಿ ಭಾಷೆಗೆ ಇದುವರೆಗೂ 12 ಪ್ರಶಸ್ತಿಗಳು ಬಂದಿದೆ. ಅಂದರೆ ಹಿಂದಿ ಭಾಷೆಗೆ ಅನ್ನೋ ವಿಚಾರವನ್ನು ತಿಳ್ಕೋಬೇಕಾಗುತ್ತೆ. 12 ಪ್ರಶಸ್ತಿಗಳು ಬಂದಿದೆ ಅವರಿಗೆ. ಎರಡನೆಯ ಸ್ಥಾನದಲ್ಲಿ ನಮ್ಮ ಕರ್ನಾಟಕ ಕನ್ನಡ ಭಾಷೆ ಇದೆ. ಕನ್ನಡಕ್ಕೆ ಇದುವರೆಗೂ 8 ಪ್ರಶಸ್ತಿಗಳು ಬಂದಿರುವ ವಿಚಾರ ನಮಗೆಲ್ಲ ಗೊತ್ತಿರುವಂಥದ್ದೇ. ಸಂಪಾದಿಸಿದ್ದಾರೆ. ನಮ್ಮ ಪ್ರಶ್ನೆ: ಬೆಂಗಳೂರಿನಲ್ಲಿರುವ ವಿಕ್ಟೋರಿಯಾ ಆಸ್ಪತ್ರೆಯು ಆರಂಭವಾಗಿ ಎಷ್ಟು ವರ್ಷಗಳಾದವು? ಆಯ್ಕೆಗಳನ್ನು ನೋಡೋಣ. 150 ವರ್ಷ, 100 ವರ್ಷ, 125 ವರ್ಷ, 175 ವರ್ಷ. ಸೇತುರಾಮ್ ಹಾಗೂ ವೀಣಾ.
125.
125 ಆಯ್ಕೆ 3. ವೀಣಾ.
150 ವರ್ಷ. 150.
150 ಆಯ್ಕೆ 1. ಉತ್ತರವನ್ನು ನೋಡೋಣ.
ಸರಿಯಾದ ಉತ್ತರ 125 ವರ್ಷಗಳಾಗಿವೆ. ಸೇತುರಾಮ್ ಈ ಉತ್ತರವನ್ನು ಕೊಟ್ಟಿದ್ದಾರೆ. ಧಾತ್ರಿ ಎನ್ನುವ ಈ ಒಂದು ಪುಸ್ತಕವನ್ನು ಅವರಿಗೆ ಕೊಡ್ತಾ ಇದ್ದೇನೆ. ಡಿಸೆಂಬರ್ 8, ಹಾಗಾಗಿ ಆ ಒಂದು ಸಂದರ್ಭಕ್ಕಾಗಿ ಆಕೆಗೆ ಗೌರವವನ್ನು ಸೂಚಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ವಿಕ್ಟೋರಿಯಾ ಆಸ್ಪತ್ರೆ ಅನ್ನುವ ಒಂದು ಹೆಸರನ್ನು ಕೊಡ್ತಾರೆ. ಇವತ್ತು ಕಾರಣವಾಗ್ತಾ ಇದೆ. ಜಿನಗಾನ ಎನ್ನುವ ಭಕ್ತಿಗೀತೆಗಳ ಸಂಕಲನ, ಲೇಖಕರು Nagmanjula jain. ನಮ್ಮ ಪ್ರಶ್ನೆ, ಪ್ರಾಚೀನ ಕರ್ನಾಟಕದಲ್ಲಿ ಇಂದಿನ ಬ್ಯಾಂಕ್ ಚೆಕ್ ಸಮಾನಾಂತರವಾಗಿ ಯಾವ ವ್ಯವಸ್ಥೆಯನ್ನು ರೂಪಿಸಿದ್ದರು? ಆಯ್ಕೆಗಳನ್ನು ನೋಡೋಣ. ಹುಂಡಿಗೆ, ಕುಂಡಿಗೆ, ವಂತಿಗೆ, ಮಂಡಿಗೆ. ಮೊದಲಿಗೆ ಸೇತುರಾಮ್, ಆನಂತರ ಶೋಭಾ.
ಹುಂಡಿಗೆ.
ಹುಂಡಿಗೆ ಆಯ್ಕೆ 1. ಹೇಳಿ ಶೋಭಾ.
ವಂತಿಗೆ.
ವಂತಿಗೆ ಆಯ್ಕೆ 3. ಸರಿಯಾದ ಉತ್ತರ ಹುಂಡಿಗೆ ಆಗಿತ್ತು. ಜಿನಗಾನ ಎನ್ನುವ ಈ ಒಂದು ಪುಸ್ತಕವನ್ನು ಸೇತುರಾಮ್ ಅವರಿಗೆ ಕೊಟ್ಟಿದ್ದೇನೆ. ಶಿಷ್ಯ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.